ವೀಕ್ಷಕರೇ ನಮಸ್ಕಾರ. ಈ ವಾರದಲ್ಲಿ ಯಾರೆಲ್ಲ ನಾಮಿನೇಟ್ ಆಗಿದ್ದಾರೆ, ನಾಮಿನೇಷನ್ ಮಾಡೋದಕ್ಕೆ ಗುಂಪೇನಾದ್ರೂ ಮಾಡ್ಕೊಂಡ್ರ, ಸ್ಪರ್ಧಿಗಳ ನಡುವೆ ಹಣಾಹಣಿ ನಡೀತಾ ಇರೋದು ಯಾಕೆ, ಇದೆಲ್ಲದ್ರ ಬಗ್ಗೆ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ ವೀಕ್ಷಕರೇ. ಹಾಗೆ ಇವತ್ತಿನ ಎಪಿಸೋಡ್ ನಲ್ಲಿ ಏನೆಲ್ಲ ನಡೀತು ಅನ್ನೋದನ್ನ ತಿಳ್ಕೊಳ್ಳೋಣ. ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ, ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮೊದಲಿಗೆ ಬಿಗ್ ಬಾಸ್ ಮನೆಯಿಂದ ಪದೇ ಪದೇ ಹೊರಗಡೆ ಹೋಗ್ತಾರೆ, ಮತ್ತೆ ಹೊರಗಡೆ ಒಳಗಡೆ ಎಂಟ್ರಿಯನ್ನ ಕೊಡ್ತಾರೆ ಚೈತ್ರ ಅವರು. ಹೊರಗಡೆ ನಡೀತಿರುವಂತಹ ವಿಚಾರಗಳು, ಯಾರು ಸ್ಟ್ರಾಂಗ್, ಯಾರು ವೀಕು, ಯಾರನ್ನ ಟಾರ್ಗೆಟ್ ಮಾಡ್ಬೇಕು ಅನ್ನೋದು ಅಲ್ಲಿ ಹೊರಗಡೆ ಯಾರಾದ್ರೂ ಹೇಳೇ ಹೇಳ್ತಾರೆ. ಅದನ್ನ ಮತ್ತೆ ಚೈತ್ರ ಅವರು ಬಂದು ತಮ್ಮ ಒಂದು ಆಟವನ್ನ ಬದಲಾಯಿಸುವಂತಹ ಸಾಧ್ಯತೆಗಳಿದೆ. ಪದೇ ಪದೇ ಚೈತ್ರ ಅವ್ರನ್ನ ಆ ರೀತಿಯಾಗಿ ಹೊರಗಡೆ ಕಳಿಸ್ತಾ ಇರೋದು ಬಿಗ್ ಬಾಸ್ ಅವ್ರು ತಪ್ಪಾಗತ್ತೆ. ಮತ್ತೆ ವಾಪಸ್ ಒಳಗಡೆ ಕರ್ಸ್ಕೊಂಡು ಇಲ್ಲಿ ಸ್ಪರ್ಧೆಗಳನ್ನ ಟಾರ್ಗೆಟ್ ಮಾಡುವಂತಹ ಎಲ್ಲ ಸಾಧ್ಯತೆಗಳು ಇರೋದ್ರಿಂದ ಸೊ ಚೈತ್ರ ಅವರು ಮತ್ತೆ ಬಿಗ್ ಬಾಸ್ ಮನೆಗೆ ಎಂಟ್ರಿಯನ್ನು ಕೊಟ್ಟವರ ಆಟವನ್ನ ಬದಲಾಯಿಸೋದ್ರಿಂದ ಬೇರೆಯವರ ಆಟ ಎಲ್ಲೋ ಒಂದ್ ಕಡೆ ವೀಕ್ ಆಗುತ್ತೆ ಅಂತ ಅನ್ಸುತ್ತೆ. ಬಿಗ್ ಬಾಸ್ ಅವರು ಫಸ್ಟ್ ಮಾಡಿದಂತಹ ಎಡವಟ್ಟು ಇದು. ಇನ್ನು ಬಿಗ್ ಬಾಸ್ ಅವರು ನಾಮಿನೇಷನ್ ಪ್ರಕ್ರಿಯೆಯನ್ನ ಹೊಸ ಟಾಸ್ಕ್ ರೀತಿಯಲ್ಲಿ ಕೊಡ್ತಾರೆ. ಎಲ್ಲರಿಗೂ ಕೂಡ ಒಂಥರ ಆಮೆ ತರ ಒಂದು ಬೆನ್ನಲ್ಲಿ ಒಂದು ಸ್ಪಂಜನ್ನ ಇಟ್ಟು ಸೊ ಅದ್ರಲ್ಲಿ ಚೂರಿನೂ ಕೂಡ ಇಟ್ ಕಳಿಸಿರ್ತಾರೆ. ಕೆಲವು ಸ್ಪರ್ಧಿಗಳಿಗೆ ಚೂರಿ ಇರೋದಿಲ್ಲ, ಇನ್ನು ಕೆಲವು ಸ್ಪರ್ಧಿಗಳಿಗೆ ತುಂಬಾ ಚೂರಿಗಳು ಇರ್ತವೆ. ಅಲ್ಲಿ ಬಿಗ್ ಬಾಸ್ ಅವರೇ ಡಿಸೈಡ್ ಮಾಡಿದ್ದಾರೆ, ಇಂಥ ಸ್ಪರ್ಧಿಗಳು ಎಷ್ಟೇ ಚೂರಿ ತೆಗೆದ್ರು ಕೂಡ ಅವರು ಈ ವಾರದಲ್ಲಿ ನಾಮಿನೇಟ್ ಆಗ್ಲೇಬೇಕು ಅನ್ನೋ ಕಾರಣಕ್ಕೋಸ್ಕರ ಚೈತ್ರ ಹಾಗೆ mokshitha, ಸೊ ಇನ್ನು ಕೆಲವು ಸ್ಪರ್ಧಿಗಳು ಭವ್ಯ ಆಗಿರ್ಬೋದು, ಮಂಜು ಆಗಿರ್ಬೋದು, ಗೌತಮಿ ಆಗಿರ್ಬೋದು, ಸೊ ಇವರ ಒಂದು ಬೆನ್ನಲ್ಲಿ ಚೂರಿಗಳು ಜಾಸ್ತಿ ಇರುತ್ತೆ. ಸೊ ಅತಿ ಕಡಿಮೆ ಚೂರಿಗಳಿದ್ದಿದ್ದು ರಜತ್ ಅವ್ರದ್ದು, ಹಾಗೆ ತ್ರಿವಿಕ್ರಮ್ ಅವ್ರದ್ದು, ಇನ್ನು ಇವ್ರದ್ದು ಹನುಮಂತು ಅವ್ರದ್ದು ಕೂಡ ಕಡಿಮೆ ಇರುತ್ತೆ. ಅಂದ್ರೆ ಇಷ್ಟು ಚೂರಿಗಳು ಬಂದಿದ್ದು ಎಲ್ಲವೂ ಕೂಡ ಧನರಾಜ್ ಅವರಿಂದ. ಧನರಾಜ್ ಅವರು ಆರ್ಡರ್ ವೈಸ್ ಒಬ್ರು ಸ್ಪರ್ಧಿಗಳನ್ನ ಅವರ ಒಂದು ಒಳ್ಳೆತನ ಅಥವಾ ಅವರು ನಂಬರ್ ಒನ್ ಅಥವಾ ನಂಬರ್ ಟೂ ನ ಈ ರೀತಿಯಾಗಿ ಆರ್ಡರ್ ವೈಸ್ ಇಡಿ ಅಂತ ಹೇಳ್ತಾರೆ. ಯಾರನ್ನ ಆರ್ಡರ್ ವೈಸ್ ಇಡ್ತಾ ಹೋಗ್ತಾರೋ ಸೊ ಫಸ್ಟ್ ಸೆಕೆಂಡ್ ಥರ್ಡ್ ಇದ್ದವ್ರದ್ದೆಲ್ಲ ಕಡಿಮೆ ಚೂರಿಗಳಿರ್ತವೆ. ಯಾರು ಲಾಸ್ಟ್ ಲಾಸ್ಟ್ ಅಲ್ಲಿ ಇರ್ತಾರೋ ಅವ್ರಿಗೆ ಅತಿ ಹೆಚ್ಚು ಚೂರಿಗಳಿರ್ತವೆ. ಸೊ ಹಾಗಾಗಿ mokshitha ಅವ್ರದ್ದಾಗಿರ್ಬೋದು, ಹಾಗೆ ಚೈತ್ರ ಅವ್ರದ್ದು, ಮತ್ತೆ ಗೌತಮಿ ಮತ್ತೆ ಭವ್ಯ, ಮಂಜು ಇವ್ರದ್ದು ಅತಿ ಹೆಚ್ಚು ಚೂರಿಗಳಿರ್ತವೆ. ಸೊ ಇಲ್ಲಿ ನಾಮಿನೇಷನ್ ಪ್ರಕ್ರಿಯೆಯಲ್ಲಿ ಎಲ್ಲರೂ ಕೂಡ ಚೆನ್ನಾಗಿ ನಾಮಿನೇಷನ್ಗೆ ಕೆಲವು ರೀಸನ್ಸ್ ಗಳನ್ನ ಕೊಡ್ತಾರೆ. ಇನ್ ಕೆಲವ್ರಿಗೆ ರೀಸನ್ಸ್ ಗಳೇ ಇರೋದಿಲ್ಲ, ಅದನ್ನ ಹುಡುಕಿ ಹುಡುಕಿ ರಿಟರ್ನ್ ರಿಟರ್ನ್ ಕೊಡ್ತಾರೆ. ಇಲ್ಲಿ ಮಂಜು ಮತ್ತೆ ಐಶ್ವರ್ಯ ಅವರ ನಡುವೆ ದೊಡ್ಡದಾಗಿ ಜಗಳಗಳಾಗತ್ತೆ. ಐಶ್ವರ್ಯ ಅವರು ಪದೇ ಪದೇ ಮಂಜು ಅವ್ರನ್ನ ಟಾರ್ಗೆಟ್ ಮಾಡೋದಾಗಿರ್ಬೋದು, ಹಾಗೆ ಮಂಜು ಜೊತೆ ಇದ್ದಂತಹ ಗೌತಮಿ ಅವ್ರನ್ನ ಟಾರ್ಗೆಟ್ ಮಾಡುದು. ಇಲ್ಲಿ ಒಂದು ಗುಂಪಾಗಿದೆ, ಶಿಶಿರ್ ಅವರ ಮತ್ತೆ mokshitha ಹಾಗೆ ಐಶ್ವರ್ಯ, ಇವ್ರು ಮೂರ್ ಜನನು ಕೂಡ ಒಂದ್ ಗುಂಪಾಗಿರ್ತಾರೆ. ಇವ್ರು ಮೂರ್ ಜನನು ಕೂಡ ಮಂಜುಗೆ ಹಾಗೆ ಗೌತಮಿ ಅವ್ರಿಗೆನೆ ಆ ಬೆನ್ನಿಗೆ ಒಂದ್ ಚೂರಿ ಇಡ್ತಾರೆ. ಸೊ ಇಲ್ಲಿ ಐಶ್ವರ್ಯ ಅವರು ಅದನ್ನೇ ಮಾಡಿದ್ರು, ಹಾಗೆ mokshitha ಅವರು ಕೂಡ ಅದನ್ನೇ ಮಾಡ್ತಿದ್ದಾರೆ. ಸೊ ಇನ್ then Shishir ಅವರು ಕೂಡ ಇದೇ ಕೆಲಸವನ್ನ ಮಾಡ್ತಾರೆ. ಬ್ಯಾಕ್ ಟು ಬ್ಯಾಕ್ ಬೇಕು ಅಂತಾನೆ ಆ ಒಂದು ಇಬ್ಬರು ಸ್ಪರ್ಧಿಗಳನ್ನ ಟಾರ್ಗೆಟ್ ಮಾಡ್ತಿದ್ದಾರೆ. ಅಂದ್ರೆ ಇಲ್ಲಿ ಗುಂಪುಗಾರಿಕೆಯನ್ನ ಮಾಡ್ಕೊಂಡು, ಅಂದ್ರೆ ಹೇಳೋದಿಲ್ಲ ಬಟ್ ಕಣ್ಸನ್ನೆಲ್ಲ ಎಲ್ಲದನ್ನೂ ಮುಗಿಸ್ಕೊಳ್ತಾರೆ, ಯಾರನ್ನ ನಾಮಿನೇಟ್ ಮಾಡ್ಬೇಕು, ಯಾರನ್ನ ಟಾರ್ಗೆಟ್ ಮಾಡ್ಬೇಕು ಅಂತ ಹೇಳಿ. ಅವರ ಆಟದ ವೈಖರಿ ಬಗ್ಗೆ ಸುಮ್ಮನೆ ರ್ಯಾಂಡಮ್ ಆಗಿ ಮಾತಾಡಿ ಇವ್ರು ಹಿಂಗಾಡಿದ್ರು ಇವ್ರು ಹಿಂಗಾಡಿದ್ರು ಅಂತ ಹೇಳಿ ನಾಮಿನೇಟ್ ಮಾಡೋದಕ್ಕೆ ಫಿಕ್ಸ್ ಮಾಡ್ಕೊಳ್ತಾರೆ ಮೈಂಡ್ ಸೆಟ್ ನಲ್ಲಿ. ಇಲ್ಲಿ ಕಿಚ್ಚ ಸುದೀಪ್ ಅವರು ಇವರಿಬ್ರಿಗೆ ಮೂರ್ ಜನಕ್ಕೂ ಕೂಡ ಕ್ಲಾಸ್ ಅನ್ನ ತೆಗೆದುಕೊಳ್ಬೇಕು. ಪದೇ ಪದೇ ಟಾರ್ಗೆಟ್ ಅನ್ನ ಮಾಡ್ತಾರೆ. ಯಾಕೆ ಬೇರೆ ಸ್ಪರ್ಧೆಗಳ ಆಟವನ್ನ ಆಡಿಲ್ವಾ ಅಥವಾ ಆಡಿದ್ದಾರಾ, ಅಷ್ಟು out of out out of ಟೆನ್ಗೆ out of ten game ಅನ್ನ ಆಡಿದ್ದಾರಾ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಇಲ್ಲ. ಬೇರೆ ಸ್ಪರ್ಧೆಗಳು ಕಳಪೆ ಪ್ರದರ್ಶನವನ್ನು ಕೂಡ ನೀಡಿರ್ತಾರೆ. ಅದರಲ್ಲೂ ಕೂಡ ಐಶ್ವರ್ಯ ಅವ್ರದ್ದೇ ಈ ವಾರದಲ್ಲೂ ಕೂಡ ಅವರು ಅಂತ ಏನ್ ಕಾಂಟ್ರಿಬ್ಯೂಷನ್ ಇಲ್ಲ. ಸೊ ಹಾಗೆ ಕಳೆದ ವಾರದಲ್ಲಿ ಅವರು ಬಾಟಮ್ ನಲ್ಲಿ ಹೋಗ್ಬೇಕಾಗಿತ್ತು. ಇನ್ನು ಚೈತ್ರ ಅವ್ರದ್ದು ಬರೀ ಬಾಯಿ ಮಾತಷ್ಟೇ ಬಿಟ್ರೆ ಬೇರೆ ಎಲ್ಲೂ ಏನೂ ಇಲ್ಲ. ಇನ್ನು ಕೆಲವು ಸ್ಪರ್ಧೆಗಳನ್ನ ನಾಮಿನೇಟ್ ಮಾಡಬಹುದಾಗಿತ್ತು. ಕೆಲವರು ಟಾಸ್ಕ್ ಗಳನ್ನೇ ಆಡದಲ್ಲಿ ಇಷ್ಟು ದಿನ ಮುಂದೆ ಬಂದಿದ್ದಾರೆ. ಸೊ ನಾಮಿನೇಷನ್ ಪ್ರಕ್ರಿಯೆಯಲ್ಲಿ ಈಗಾಗ್ಲೇ ನಾಮಿನೇಟ್ ಆಗಿರುವಂತ ಸ್ಪರ್ಧಿಗಳ ಪೈಕಿಯಲ್ಲಿ ಚೈತ್ರ ಅವರು ಈ ವಾರದಲ್ಲಿ ನಾಮಿನೇಟ್ ಆಗಿದ್ದಾರೆ, ಹಾಗೆ mokshitha ಅವರು ಈ ವಾರದಲ್ಲಿ ನಾಮಿನೇಟ್ ಆಗಿದ್ದಾರೆ, ಮಂಜು ಅವರು ಈ ವಾರದಲ್ಲಿ ನಾಮಿನೇಟ್ ಆಗಿದ್ದಾರೆ, then again ಭವ್ಯ, ಗೌತಮಿ ಅವರು ಈ ವಾರದಲ್ಲಿ ನಾಮಿನೇಟ್ ಆಗಿದ್ದಾರೆ. ಈ ವಾರದಲ್ಲಿ ಐಶ್ವರ್ಯ ಅವರು ಏನಾದ್ರೂ ನಾಮಿನೇಟ್ ಆಗಿದ್ರೆ ಖಂಡಿತವಾಗ್ಲೂ ಐಶ್ವರ್ಯ ಮತ್ತೆ ಚೈತ್ರ ಅವರು ಈ ವಾರದಲ್ಲಿ ಬಾಟಮ್ ನಲ್ಲಿ ಬರುವಂತಹ ಎಲ್ಲಾ ಸಾಧ್ಯತೆಗಳಿದೆ. ಯಾಕಂದ್ರೆ ಅವ್ರು ಇವಾಗ ಆಟವನ್ನ ಬದಲಾಯಿಸ್ಕೊಂಡ್ರೆ ಖಂಡಿತವಾಗ್ಲೂ ಸಾಧ್ಯ ಇಲ್ಲ. ಡೇ ಒನ್ ಇಂದನೂ ಕೂಡ ಅವ್ರ ಆಟವನ್ನ ಬದಲಾಯಿಸ್ಕೊಳ್ಬೇಕಾಗತ್ತೆ. ಆದ್ರೆ ಅವರು ಇವಾಗ ಬದಲಾಯಿಸ್ತೀನಿ ಅಂತ ಪ್ರಯತ್ನವನ್ನ ಮಾಡ್ತಿದ್ದಾರೆ. ಒಟ್ನಲ್ಲಿ ಇವತ್ತಿನ ಎಪಿಸೋಡ್ ನಲ್ಲಿ ಅಂತ ಏನು ಎಕ್ಸ್ಟ್ರಾರ್ಡಿನರಿ ಆಗಿರುವಂತಹ ಒಂದು ಎಲಿಮೆಂಟ್ಸ್ ಇರ್ಲಿಲ್ಲ. ಸೊ ನಾಮಿನೇಷನ್ ಪ್ರಕ್ರಿಯೆನೆ ಮೂರ್ನಾಲ್ಕು ದಿನಗಳು ಹೇಳ್ತಿದ್ದಾರೆ. ಈಗಾಗ್ಲೇ ಇವತ್ತು ವೆನ್ಸ್ಡೇ, ನಾಳೆ ಥರ್ಸ್ಡೇ, ನಾಳೆನೆ ಅವರು ವೋಟಿಂಗ್ ಲೈನ್ಸ್ ಅನ್ನ ಓಪನ್ ಮಾಡ್ತಾರೆ, ಫ್ರೈಡೇನೆ ವೋಟಿಂಗ್ ಲೈನ್ಸ್ ಅನ್ನ ಕ್ಲೋಸ್ ಮಾಡ್ತಾರೆ. ಸೊ ಈ ಎಲ್ಲ ಅಂದ್ರೆ ಕಡಿಮೆ ಡ್ಯೂರೇಷನ್ ಇರೋದ್ರಿಂದ ನಿಮ್ಮ ನಿಮ್ಮ ಫೇವರೇಟ್ ಕಂಟೆಸ್ಟೆಂಟ್ ಗಳನ್ನ ನೀವು ಉಳಿಸ್ಕೊಳ್ಬೇಕು ಅಂತಂದ್ರೆ ಕೇವಲ ಒಂದು ದಿನದಲ್ಲಿ ಮಾತ್ರ ನಿಮಗೆ ಸಾಧ್ಯತೆ ಇರುತ್ತೆ. ಸೊ ನಿಮಗೆ ಯಾರು ಫೇವರೇಟ್, ಯಾರು ಈ ವಾರದಲ್ಲಿ ಚೆನ್ನಾಗಿ ಆಡ್ತಾ ಇದ್ದಾರೆ, ಯಾರು ಕಳಪೆ ಆಟವನ್ನ ಆಡಿದ್ದಾರೆ ಅನ್ನೋದನ್ನ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.